ನಮ್ಮ ವಾರ್ಡಿನ ಕಾರ್ಪೊರೇಟರ್ ಆದಂತಹ ಜಬೀವುಲ್ಲಾರವರೇ, ಕುರುಬರಪೇಟೆಯ ನಮ್ಮ ಕುಲ ಬಾಂಧವರಾದಂಥ ಕೃಷ್ಣಪ್ಪನವರೇ, ಶಿವಣ್ಣವರೇ, ನಾರಾಯಣ ಸ್ವಾಮಿ ಅವರೇ, ಬಾಬು ಅವರೇ, ಡೈರಿ ಸುಬ್ರಿ ಅವರೇ, ಚಂದ್ರಪ್ಪನವರೇ ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮರೇ, ಈ ದಿನ ಕನಕದಾಸರ ಜಯಂತಿ ಉತ್ಸವಗಳು ಎಲ್ಲ ನಡೀತಾ ಇದ್ವು. ಅದೇನು 17ನೇ ತಾರೀಕು ಅಂತ ಹೇಳ್ಕೊಡ್ತಾ ಇದ್ದಾರೆ.
7ನೇ ತಾರೀಕು. 7ನೇ ತಾರೀಕು.
7ನೇ ತಾರೀಕು ಅಥವಾ 17.
ನೆಕ್ಸ್ಟ್ ಮಂತ್ 7ನೇ ತಾರೀಕು.
ನೆಕ್ಸ್ಟ್ ಮಂತ್, ಮುಂದಿನ ತಿಂಗಳು ಅದು ನಡೆಯುತ್ತೆ.
ಮುಂದಿನ ತಿಂಗಳು ಡಿಸೆಂಬರ್ 7ನೇ ತಾರೀಕು.
ಕನಕದಾಸರು ಜಾತಿ, ಮತ, ಕುಲ ಯಾವುದೂ ಇಲ್ಲದೆ ಎಲ್ಲರೂ ಒಂದೇ, ಕುಲ ಕುಲವೆಂದು ಯಾಕೆ ಬಡಿದಾಡುವಿರಿ ಅಂತ ಹೇಳಿದಂಥ ಮಹಾನುಭಾವ. ಹಾಗೆ ಇವತ್ತು ಈ ಒಂದು ಸಮಾರಂಭಕ್ಕೆ ಈ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ಜಿಲ್ಲೆಯವರಿಗೂ ಕುಲಬಾಂಧವರಿಗೂ ನನ್ನ ಧನ್ಯವಾದಗಳು. ಆತ್ಮ ಕನಕದಾಸರು ಬಹಳ ಭಕ್ತಿಯಿಂದ ಶ್ರೀಕೃಷ್ಣನನ್ನ ಒಲಿಸಿಕೊಂಡಂತಹ ಮಹಾನುಭಾವ. ಉಡುಪಿಯಲ್ಲಿ ಅರ್ಚಕರೆಲ್ಲ ಎಗೇನೆಸ್ಟ್ ಆಗಿ ಆತನಿಗೆ ದೇವರ ದರ್ಶನನೇ ಮಾಡೋಕ್ ಬಿಡೋದಿಲ್ಲ, ನೀನು ಹೀನ ಕುಲದವನು ಅಂತ ಹೇಳ್ಬಿಟ್ಟು ಬಾಗ್ಲಾಕ್ಬಿಡ್ತಾರೆ. ಆಗ ಶ್ರೀಕೃಷ್ಣ ಗೋಡೆ ಒಡೆದು ಕನಕದಾಸರಿಗೆ ಇದು ದರ್ಶನವನ್ನು ಕೊಡ್ತಾನೆ. ಯಾಕೆ? ಆತನ ಭಕ್ತಿ, ಆತನ ಭಕ್ತಿಗೆ ಮೆಚ್ಚಿದಂತಹ ಆ ಪರಮಾತ್ಮ ಆತನಿಗೆ ಎಷ್ಟೇ ಜನ ವಿರೋಧಿಗಳಿದ್ರೂ ಸಹ ಅವುಗಳೆಲ್ಲವನ್ನೂ ಸಹ ಬದಿಗೊತ್ತಿ ತನ್ನ ಭಕ್ತನಿಗಾಗಿ ಆ ಒಂದು ಗೋಡೆಯನ್ನು ಒಡೆದುಕೊಂಡು ಕನಕದಾಸರಿಗೆ ದರ್ಶನವನ್ನು ಕೊಡ್ತಾನೆ. ಅಂತ ಮಹಾನ್ ವ್ಯಕ್ತಿಯನ್ನ, ಆತನ ತತ್ವಗಳನ್ನ, ಆತನ ಕೀರ್ತನೆಗಳನ್ನ ನಾವು ಸದಾ ನೆನಪಿನಲ್ಲಿಟ್ಕೊಂಡು ನಾವು ನಡ್ಕೊಂಡ್ರೆ ನಾವು ಮಾನವರಾಗ್ತೀವಿ, ಮಾನವ ಜನ್ಮ ಸಾರ್ಥಕವಾಗುತ್ತೆ. ಇಂತಹ ಒಂದು ಕಾರ್ಯಕ್ರಮ ಅನೇಕ ವರ್ಷಗಳಿಂದ ಕನಕ ಜಯಂತಿ ನಡೀತಾ ಇದೆ, ಕನಕ ಪೂಜೆ ಮಾಡ್ತಾ ಇದೆ. ಆದರೆ ಈ ರೀತಿ ಇಲ್ಲ. ನಮ್ಮ ಜಬಿಯವರು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ಅವರೇ ಕನಕದಾಸರು ಅಂತ ನಾನು ತಿಳ್ಕೊಳ್ತೀನಿ. ಇವತ್ತು ನಮ್ಮ ಎಲ್ಲ ಕುಲ ಬಾಂಧವರನ್ನು ಒಂದು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಒಂದು ಮಹಾನುಭಾವನ ಒಂದು ಸಂಕಲ್ಪಕ್ಕೆ ನಮ್ಮೆಲ್ಲರನ್ನೂ ಸಹ ಅಣಿ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದ. ಹಾಗೆಯೇ ನಮ್ಮ ಕುಲಬಾಂಧವರಾದಂಥ ಸಿ ಕೃಷ್ಣಪ್ಪ, ಶಿವಣ್ಣ, ನಾರಾಯಣ ಸ್ವಾಮಿ ಮತ್ತು ಬಾಬು, ಸುಬ್ರಹ್ಮಣಿ, ಇವರೆಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉತ್ತಮವಾದಂತಹ ಕೆಲಸವನ್ನು ಮಾಡಲಿ ಅಂತ ನಾನು ಈ ದಿವಸ ಅವರಲ್ಲೆಲ್ಲ ನಾನು ವಿನಂತಿಸ್ಕೊಳ್ತೇನೆ. ಎಷ್ಟೋ ವರ್ಷಗಳಿಂದ ಅನೇಕ ಜನ ಕೌನ್ಸಿಲರ್ಗಳಾದರು. ಡಾಕ್ಟರ್ ರಹಮತುಲ್ಲಾ ಖಾನ್ ಆದರು, ಇಬ್ರಾಹಿಂ ಸಾಬ್ ಆದರು. ಯಾರು ಈ ರೀತಿ ನಮ್ಮಲ್ಲಿ ಬೆರೆದು, ನಮ್ಮಲ್ಲಿ ಒಬ್ಬರಾಗಿ ನಮ್ಮ ಕಾರ್ಯಗಳನ್ನು ನೆರವೇರಿಸಿಕೊಂಡವರು ಯಾರು ಇಲ್ಲ.
ಎಲ್ಲ ಕಾರ್ಯಕ್ರಮದಲ್ಲಿ
ಓಟ್ ತಗೊಂಡು ಹೋಗ್ತಾರೆ ಅಷ್ಟೇ ಅವರು. ಈ ಕೆಲಸ ಮಾಡಿದವರು ಜೆಬಿ ಒಬ್ಬರೇ. ಈಗ ಎಕ್ಸಾಂಪಲ್ ಕೊಡ್ತೀನಿ. ಚರಂಡಿಗಳನ್ನು ಮಾಡಿಸಿದ್ದಾರೆ ನೋಡಿ.
ಹೌದು.
ಇತರೆ ಚರಂಡಿಗಳನ್ನು ಮಾಡಿಸಿದ್ದಾರೆ ಬೇರೆ ಕಡೆನೂ, ಆ ನೀರೇ ಹೋಗೋದಿಲ್ಲ.
ಹೌದು.
ಒಂದು ಡ್ರಾಪ್ ನೀರು ನಿಲ್ಲೋದಿಲ್ಲ. ನಾನು ಬಹಳ ಧನ್ಯವಾದಗಳನ್ನು ಹೇಳ್ತೀನಿ ಅವರಿಗೆ. ಪದೇ ಪದೇ ಅವರು ಗೆದ್ದು ಬರಲಿ ಅಷ್ಟೇ ಅಲ್ಲ, ಅವರು ಅಧ್ಯಕ್ಷರಾಗಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಅವರು ಯಾವುದೇ ಮತದವರಾಗಲಿ ಎಲ್ಲರೂ ಒಂದೇ ಅನ್ನೋ ಭಾವನೆ ಅವರಲ್ಲೂ ಇದೆ, ಅವ್ರ ತಂದೆಯಲ್ಲೂ ಇದೆ. ಅನೇಕ ಕೆಲಸಗಳನ್ನು ಮಾಡ್ತಿದ್ದಾರೆ. ನಮ್ಮ ರಸ್ತೆ ಒಡೆದೋಗ್ಬಿಟ್ಟಿತ್ತು. ಆ ರಸ್ತೆ ಶಂಕರಪ್ಪ ಕೇಳ್ಕೊಂಡ, ನೀರು ಬಂಡಿ ಶಂಕರಪ್ಪ. ಆಮೇಲೆ ಜಬಿ ಅವರೇ ಹೇಳಿದ್ರು, ಇದಕ್ಕೆ ಹಾಕಿಸ್ತೀನಿ ಸರ್ ಅಂತ.
ನೀಟಾಗಿ ಹಾಕ್ತೀವಿ. ನಾವು ತಿಳ್ಕೋಬೇಕು, ನಮ್ಮ ಕೌನ್ಸಿಲರ್ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಮ್ಮ ನಗರ ಚೊಕ್ಕಟವಾಗಿರಬೇಕು, ನಮ್ಮ ಬೀದಿ ಚೊಕ್ಕಟವಾಗಿರಬೇಕು ಎಂಬತಕ್ಕಂಥ ಉದ್ದೇಶದಿಂದ ಅವ್ರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ, ನನಗೆ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಜಬ್ಬಿಯವರೆಗೂ, ನಮ್ಮ ಕುಲಬಾಂಧವರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್.
ನಮ್ಮ ಕನಕದಾಸರ ಪಾದಗಳಿಗೆ ನಮಸ್ಕಾರ. ಆದ್ರೆ ಇಲ್ಲೆಲ್ಲ ನಮ್ಮ ಬಂಧುಗಳೆಲ್ಲ, ನಾವು ಯಾರೇ ಏನೇ ಮಾಡಲಿ, ನಾವು ಯಾರನ್ನೂ ಬಿಟ್ಕೊಡಲ್ಲ. ನಮ್ಮ ಜಬೀವರ್ನ ಮುಂದೆನೆ ನಿಲ್ಸ್ಕೊಳ್ತೀವಿ ನಾವು. ಯಾಕೆಂದ್ರೆ ಅವ್ರಂತ ಕೆಲಸ ಮಾಡ್ತಾ ಇದ್ದಾರೆ, ಇನ್ಯಾರು ಮಾಡ್ತಾ ಇಲ್ಲ ಇಲ್ಲಿ.
ಮುಂದಿನ ಚುನಾವಣೆ ಅವರೇ ಇರ್ಬೇಕಾ?
ಹಾ, ಇರ್ತಾರೆ ಅವರೇ.
ಎಲ್ಲ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದಾರ, ರೋಡ್ಸು.
ನಾವೇ ಅವ್ನ ಅಧ್ಯಕ್ಷ ಮಾಡ್ಬೇಕು ಅಂತ.
ಮತ್ತೆ SS boards ಹಾಕಿದ್ದಾರೆ ನೀವು ವಾರ್ಡ್ಗೆ.
ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಅವನು ಇವನು ಏನಿಲ್ಲ.
ಏನಿಲ್ಲ.
ಎಲ್ರಿಗೂ ಸರಿಸಮ ಮಾಡ್ತಾ ಇದ್ದಾರೆ.
ಎಲ್ಲ ಕಾರ್ಯಕ್ರಮದಲ್ಲೇ ಒಟ್ಟಾಗಿ ಇರ್ತಾರೆ.
ಮತ ಏನೂ ಇಲ್ಲ ಅಂತ ಹತ್ರ. ಇದು ಹಿಂದೂ, ಇದು ಮುಸ್ಲಿಮು ಅನ್ನೋದು
ಏನಿಲ್ಲ.
ನಮ್ಮ ಕನಕ ಜಯಂತಿ ನಾಳೆ ತಿಂಗಳಲ್ಲಿ 7ನೇ ತಾರೀಕಿದೆ.
ಯಾವಾಗಿದೆ ಅಂತ ಹೇಳ್ಬಿಡು.
ಆದ್ರೆ ಬಹಳ ವಿಜೃಂಭಣೆಗೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಆಮೇಲೆ ಎಲ್ಲ ನಾವೆಲ್ಲ ಒಂದಾಗಿ ಎಲ್ಲ ಹೋಗ್ತೀವಿ.
ವಿಡಿಯೋ ಕಟ್ ಮಾಡ ಆಗತ್ತದ ಕೊಟ್ಟೆ.